ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ಇವತ್ತಿನ ವಿಶೇಷವಾಗಿ ನಾನು ಕಂಗುದೆಯನ್ನು ತೋರಿಸಿದ್ದೇನೆ. ಕಂಗು ಅಂದರೆ ನೋಡಿ, ಇದು ಬಂದ್ಬಿಟ್ಟು ನಾನು ಕೊರೋನಾ ಟೈಮದಲ್ಲಿ ಈ ಥರ ಒಂದು ಸ್ವಲ್ಪ ಎರಡು ಮೂ ಒಂದು ಹತ್ತು ಹದಿನೈದು ನಟ್ಟಿದ್ದೆ ನನ್ನ ಮನೆಯ ಪಕ್ಕದಲ್ಲೇ. ನೋಡಿ, ಇವಾಗ ಇದರಲ್ಲಿ ಏನಾಗಿದೆ ಅಂದರೆ ನೋಡಿ, ಕರೆಕ್ಟ್ ತ್ರೀ ಇಯರ್ಗೆ ನೋಡಿ ಚಿಕ್ಕದಾಗಿ ಇದರಲ್ಲಿ ಹೂ ಬಿಟ್ಟಿದೆ. ಅಂದರೆ ಇದರ ಹಿಂಗರ ಬಂದಿದೆ. ಸೊ ನೋಡಿ, ಈ ಥರ ಇದಾಗಿದೆ. ಕೆಲವೊಂದರಲ್ಲಿ ಬಂದಿದೆ, ಇವಾಗ ಮ ಕೆಲವೊಂದರಲ್ಲಿ ಬಂದಿಲ್ಲ. ಅಂದರೆ ನೋಡಿ, ಇವಾಗ ಇದರಲ್ಲಿ ಕೂಡ ಬಂದಿದೆ. ನೋಡಿ, ಇದರಲ್ಲಿ ಕರೆಕ್ಟಾಗಿ ಬರ್ತಾಯಿದೆ. ನೋಡಿ, ಈ ಒಂದು ಪೋರ್ಷನಲ್ಲಿ ನೋಡಿ, ನಿನ್ನೂ ಈ ಈ ಹಾಳೆ ಓಪನ್ ಆದರೆ ನೆಕ್ಸ್ಟ್ ಅದು ಹಿಂಗರಣೆ ಬರುತ್ತೆ. ಇವಾಗ ಕೆಲವೊಂದು ನನಗೆ ಡೌಟ್ ಇತ್ತು, ಏನಂದರೆ ಇವಾಗ ಈ ಮೂರು ವರ್ಷದಲ್ಲಿ ಅದು ಆಗುತ್ತಾ ಇಲ್ವೋ ಅಂತೇಳಿ, ಬರುತ್ತಾ ಇಲ್ವೋ ಅಂತೇಳಿ. ಅಂದರೆ ಇದಕ್ಕೆ ಏನಾಗಿದೆ ಅಂದರೆ ಸ್ವಲ್ಪ ಈಟೆಲ್ಲ ಕಡಿಮೆ ಆಗಿದೆ. ಅಂದರೆ ಇದಕ್ಕೆ ಏನಾದರೂ ಗೊಬ್ಬರ ಗಿಬ್ಬರ ಹಾಕ್ಬಿಟ್ಟಿದ್ರೆ ಚೆನ್ನಾಗಿ ಬರ್ತಿತ್ತು. ಬಟ್ ಇಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಅದು ಸ್ವಲ್ಪ ಗೊಬ್ಬರ ಕಡಿಮೆ ಇದೆ. ಆದರೂ ಮೂರು ವರ್ಷದಲ್ಲಿ ಅದು ಕರೆಕ್ಟಾಗಿ ನಮಗೆ ಅವ್ರು ಹೇಳಿದ ರೀತಿಯಲ್ಲಿ ಇಳುವರಿ ಬಂದಿದೆ. ಇಳುವರಿ ಅಂದರೆ ಅದರದ್ದು ಹಿಂಗರ ಬಿಟ್ಟಿದೆ. ಸೊ ಇದು ಇದೊಂದು ಒಂದು ಕಡೆ ಆದರೆ ಮತ್ತೊಂದು ಕಡೆ ನಾನು ತೋರಿಸ್ತಾ ಇದ್ದೇನೆ. ಅಂದರೆ ಮತ್ತೊಂದು ಗಿಡ ಮೂರು ವರ್ಷ ಆದ್ರೂ ಅದು ಇನ್ನೂ ಮೇಲಾಗೆ ಬಂದಿಲ್ಲ. ನೋಡಿ, ಇವಾಗ ಇಲ್ಲಂತೂ ಇಲ್ಲಿ ನಿಮಗೆ ಕಾಣ್ಬೋದು. ನೋಡಿ, ಈ ಗಿಡ ಬಂದ್ಬಿಟ್ಟು ಮೂರು ವರ್ಷ ಆದ್ರೂ ನೋಡಿ ನೋಡಿ ಮೂರು ವರ್ಷ ಆದ್ರೂ ಅದು ಡೆವಲಪ್ ಆಗಿಲ್ಲ. ಅಂದರೆ ಇದು ಇದರ ಇದರ ಜೊತೆನೇ ನಟ್ಟಂಥ ಬೇರೆ ಗಿಡಗಳು ತುಂಬ ಹೈಟಾಗಿ ಬೆಳೆದ್ಬಿಟ್ಟು ಅದರಲ್ಲಿ ಇವಾಗ ಹಿಂಗಾರ ಬಂದಿದೆ. ಸೊ ಅದು ಏನಂತ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಏನು ರೋಗ ಇದೆಯಾ, ಅಲ್ಲ ಗಿಡದ್ದು ಏನು ಪ್ರಾಬ್ಲಮಾ, ಇಲ್ಲಾಂದರೆ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅಂತ. ಮತ್ತೊಂದು ಏನಂದರೆ ನೋಡಿ, ಅದೇ ಅದೇ ರೀತಿಯಲ್ಲಿ ಮತ್ತೊಂದು ಗಿಡ ಇದೆ, ಅದಕ್ಕಿಂತ ದೊಡ್ಡದಾಗಿದೆ ಅದು. ಇದರಲ್ಲಿ ಬಂದುಬಿಟ್ಟು ಅದು ಇದರಲ್ಲಿ ಕೂಡ ಹಿಂಗಾರೆಲ್ಲ ಬಂದಿದೆ. ನೋಡಿ, ನೀಟಾಗಿ ಇದರಲ್ಲಿ ಬಂದಿದೆ. ಸೊ ಈ ರೀತಿಯಾಗಿ ನೋಡಿ, ಇದಕ್ಕೆ ನಾವು ಮಂಗಳ ಅಂತ ಹೇಳ್ತೇವೆ. ನೋಡಿ, ಮೂರು ವರ್ಷದಲ್ಲಿ ಇಳುವರಿ ಬರುತ್ತೆ ಚೆನ್ನಾಗಿ. ಅಂದರೆ ಇದಕ್ಕೆ ಇದು ಇನ್ನೂ ಏನಾಗಿದೆ ಅಂದರೆ ಇದಕ್ಕೆ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕಿದರೆ ಚೆನ್ನಾಗಿ ಬರ್ತಿತ್ತು. ಮತ್ತೊಂದು ನೋಡಿ, ಅದೇ ರೀತಿಯಲ್ಲಿ ಈ ಕಡೆಯೂ ಕೂಡ ಇದೆ. ನೋಡಿ, ಇದು ಕೂಡ ನೋಡಿ, ಇವಾಗ ಮತ್ತೊಂದು ಪ್ಲಾಟಲ್ಲಿ ಕೂಡ ಇದ್ದಾನೆ. ನೋಡಿ, ಇಲ್ಲಿ ಕೂಡ ಸೇಮ್. ನೋಡಿ, ಇದರಲ್ಲಿ ಕೂಡ ಚೆನ್ನಾಗಿ ಇಳುವರಿ ಬಂದಿದೆ. ನೋಡಿ, ಮೂರು ವರ್ಷ ಕರೆಕ್ಟಾಗಿಬಿಟ್ಟು ನೋಡಿ ಈ ರೀತಿಯಾಗಿ ಇದೆ ನೋಡಿ.
ನೋಡಿ, ಇಲ್ಲೆಲ್ಲ ಕೈಗೆ ಎಟಕುವಂಥ ಒಂದು ಹಿಂಗರ ಇದೆ, ದೊಡ್ಡದಾಗಿದೆ ನೋಡಿ, ಈ ಕಡೆ ಇದೆ ನೋಡಿ. ಮತ್ತೊಂದು ನೋಡಿ, ಇದರಲ್ಲಿ ಕೂಡ ನೋಡಿ ನೀಟಾಗಿ ಬಂದಿದೆ ಈ ಥರ ನೋಡಿ. ಮತ್ತೊಂದು ನೋಡಿ, ಅದೇ ರೀತಿಯ ಸೇಮ್ ಪ್ರಾಬ್ಲಮ್ ನೋಡಿ, ಈ ರೀತಿಯಾಗಿದೆ ನೋಡಿ. ಇದು ಕೂಡ ಇನ್ನೂ ಕೂಡ ಬೆಳವಣಿಗೆ ಜಾಸ್ತಿ ಆಗಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯೆಲ್ಲ ಸಮಸ್ಯೆ. ಅದೇ ಗೊತ್ತಿದ್ದರೆ ನೀವು ಒಂದು ಸರ್ತಿ ನಮಗೆ ತಿಳಿಸಿ ಯಾವ ರೀತಿ ಏನಂತ ಹೇಳೋದಕ್ಕೂ. ಅದು ಅದೇ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿದೆ. ಇದಕ್ಕೆ ಕೂಡ ಏನಾಗಿದೆ ಅಂದರೆ ಮೂರು ವರ್ಷ ಆದ್ರೂ ಅದು ಇನ್ನೂ ದೊಡ್ಡದಾಗಿಲ್ಲ. ಮತ್ತೊಂದು ನೋಡಿ, ಅಲ್ಲಿ ಅದು ದೊಡ್ಡದಾಗಿದೆ, ಆದ್ರೂ ಅದು ಏನಾಗಿದೆ ಅಂದರೆ ಅದರಲ್ಲಿ ಚೆನ್ನಾಗಿ ಅದು ಮೇಲುಗಡೆ ಡೆವಲಪ್ ಆಗಿಲ್ಲ ನೋಡಿ. ಈ ರೀತಿಯೆಲ್ಲ ಸಮಸ್ಯೆ ಇದೆ. ಸೊ ಈ ರೀತಿ ಯಾಕೆ ಆಗ್ತದೆ ಅಂತ ಯಾರು ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನನಗಂತೂ ಇದರ ಬಗ್ಗೆ ಐಡಿಯಾ ಇಲ್ಲ ಅಷ್ಟೊಂದು. ಅಂದರೆ ಇದು ಏನಾದರೂ ಮಣ್ಣಿನ ಪ್ರಾಬ್ಲಮ್ಮಾ ಅಲ್ಲ ಗಿಡದ ಪ್ರಾಬ್ಲಮ್ಮಾ ಏನಂತ ಗೊತ್ತಾಗ್ತಿಲ್ಲ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿ ತಿಳಿಸಿ ಈ ರೀತಿಯ ಈ ರೀತಿಯ ಪ್ರಾಬ್ಲಮ್ ಅಂತೇಳಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.